ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆನೆ ನಮ್ಮ ಸ್ಟಾಕ್ಸ್ನೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಇವತ್ತು ನಾವು ನಿಮಗೆ ಸೆಮಿ ಮೈಸೂರು ಸಿಲ್ಕಲ್ಲಿ ಮತ್ತೆ ಬೆಂಟೆಕ್ಸ್ ಬಾರ್ಡರಲ್ಲಿ ಇರುವಂಥ ಸ್ಯಾರೀಸ್ನ ತೋರಿಸ್ತಾ ಇದೀವಿ. ಎಲ್ಲಾನು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದು ಆಕ್ಚುಲಿ ಸೆಮಿ ಮೈಸೂರು ಸಿಲ್ಕ್ ಮತ್ತೆ ಸಿಲ್ಕ್ ಮಿಕ್ಸಲ್ಲಿ ಇದೆ, ಸಾಫ್ಟ್ ಸಿಲ್ಕ್. ಸೊ ನಿಮಗೆ ಎರಡು ಕೂಡ ಮಿಕ್ಸಲ್ಲಿ ಇದೆ. ಸೊ ರಿಚ್ ಲುಕ್ ಕಾಣಿಸುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈಗ ನಿಮಗೆ ಗೊತ್ತಿರ್ಬೋದು ಈಗ ಬೆಂಟೆಕ್ಸ್ ಬಾರ್ಡರ್ ಎಷ್ಟು ಟ್ರೆಂಡಿಂಗ್ ಆಗಿದೆ ಅಂತ. ಈ ಸ್ಯಾರಿ ಅಂತಲೂ ಸ್ವಲ್ಪ ಡಿಫ್ರೆಂಟ್ ಆಗಿ ತುಂಬಾನೇ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಈ ಸ್ಯಾರಿ ವಿಡಿಯೋ ಮಾಡಿದ್ವಿ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಸೊ ಈಗ ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ. ಈ ದಸರಾ ಹಬ್ಬಕ್ಕೆ ಬೆಸ್ಟ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಮತ್ತೆ ಕಲರ್ ಆಪ್ಷನ್ಸು ಅಷ್ಟೇ ತುಂಬಾನೇ ಚೆನ್ನಾಗಿದ್ದಾವೆ. ಆಲ್ಮೋಸ್ಟ್ ಒಂದು 8 to 9 colours options ಇದಾವೆ. ಸೊ ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ನಾನು ವೇರ್ ಮಾಡಿರುವಂಥ ಸ್ಯಾರಿ. ನಾನು ಆಲ್ರೆಡಿ ಹೇಳಿದ್ನಲ್ಲ ಬೆಂಟೆಕ್ಸ್ ಬಾರ್ಡರಲ್ಲಿದೆ ಅಂತ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಬೆಂಟೆಕ್ಸ್ ಬಾರ್ಡರ್ ಇರೋದಕ್ಕೇ ರಿಚಾಗಿ ಕಾಣಿಸುತ್ತೆ ನಿಮಗೆ. ನಾನು ಈಗ ತೋರಿಸ್ತೀನಿ ನಿಮಗೆ ಬೆಂಟೆಕ್ಸ್ ಬಾರ್ಡರ್ ನೀಟಾಗಿ ಕಾಣಿಸ್ಲಿ ಅಂತ. ನೋಡಿ, ಪ್ಲೀಟ್ ಮಾಡಿದ್ರೆ ಈ ಥರ ಇರುತ್ತೆ. ಇಲ್ಲ ಒಂದು ಪಲ್ಲು ಒಂದು ಎಳೆಯಲ್ಲಿ ಸೆರಗು ನೀವೇನಾದರೂ ಬಿಟ್ಟರೆ ಈ ಥರ ಇರುತ್ತೆ. ನೋಡಿ, ಸ್ಯಾರಿ ಫುಲ್ ಓವರ್ ಆಲ್ ಈ ಥರ ಲೈನ್ ಬಂದಿದೆ. ಈ ಲೈನ್ ಬಂದಿರೋದೇ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ನಿಮಗೆ. ನೋಡಿ, ಈ ಲೈನ್ಸ್ ಬಂದು ಇಲ್ಲಿ ಮಾತ್ರ ಬೆಂಟೆಕ್ಸ್ ಬಾರ್ಡರ್ ಕೊಟ್ಟಿದ್ದಾರೆ. ಇದೇ ಈ ಸ್ಯಾರಿ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಸರಿ ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಈಗ ಪ್ಯೂರ್ ಮೈಸೂರು ಸಿಲ್ಕಲ್ಲಿ ಯಾವ ರೀತಿ ಕೊಡ್ತಾರೋ ಸರಿ ಅದೇ ರೀತಿ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ನೋಡೋದಕ್ಕೆ. ಇದು ಸೆಮಿ ಅಂತ ಅನ್ಸೋದಿಲ್ಲ. ಈ ಸರಿ ನೀವು ಸಾಫ್ಟ್ ಸಿಲ್ಕ್ ವೇರ್ ಮಾಡಿದ್ದೀರಾ ಅಂತಾನೂ ಅನ್ಸುತ್ತೆ, ಮತ್ತೆ ಮೈಸೂರು ಸಿಲ್ಕ್ ಅಂತಾನೂ ಅನ್ಸುತ್ತೆ. ಯಾಕಂದ್ರೆ ಇದು ಎರಡು ಕ್ಲಾತ್ ಮಿಕ್ಸ್ ಇದೆ, ಮತ್ತೆ ಕ್ಲಾತ್ ಅಂತೂ ತುಂಬಾನೇ ಸಾಫ್ಟ್ ಇದೆ. ಆಲ್ರೆಡಿ ನಾನು ಕ್ರೇಪು ಮತ್ತೆ ಸಾಫ್ಟ್ ಸಿಲ್ಕ್ ಮಿಕ್ಸ್ ಆದ್ರೆ ನಿಮಗೆ ಎರಡೂ ಕೂಡ ಸಾಫ್ಟ್ ಇದ್ದೇ ಇರುತ್ತಲ್ವ. ಸೊ ಕ್ಲಾತ್ ಕೂಡ ತುಂಬಾನೇ ಸಾಫ್ಟ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಪಲ್ಲು ನೋಡಿ, ಈ ರೀತಿ ಪಲ್ಲು ಬರುತ್ತೆ ಈ ಸ್ಯಾರಿಗೆ. ಈ ರೀತಿ ಚಿಕ್ಕ ಪಲ್ಲು ಬರುತ್ತೆ. ಸೆಮಿ ಮೈಸೂರು ಸಿಲ್ಕ್, ಮೈಸೂರು ಸಿಲ್ಕಲ್ಲೆಲ್ಲ ಬರುತ್ತಲ್ವ, ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಈ ಸ್ಯಾರಿಗೆ ಬ್ಲೌಸು ನೋಡಿ, ಈ ರೀತಿ ಡಿಸೈನರ್ ಬ್ಲೌಸ್ ಕೊಟ್ಟಿದ್ದಾರೆ. ನೋಡಿ, ಈ ರೀತಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ನೋಡಿ, ಈ ಬ್ಲೌಸ್ ಏನಾದರೂ ನೀವು ಸ್ಟಿಚ್ ಮಾಡಿಸ್ಕೊಂಡ್ರೆ ಬೇರೆ ಸ್ಯಾರೀಸ್ಗೂ ಕೂಡ ಮ್ಯಾಚ್ ಮಾಡ್ಕೋಬಹುದು. ಇನ್ನು ಈ ಸ್ಯಾರಿ ಕಲರ್ ಪೀಕಾಕ್ ಬ್ಲೂ ಅಲ್ಲಿ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದೊಂಥರ ಪರ್ಪಲ್ ಕಲರ್ ಅಲ್ಲಿ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಇದು ಪರ್ಪಲ್ ಅಂಡ್ ವೈನ್ ಮಿಕ್ಸ್ ಇದೆ, ವೈನ್ ಕಲರ್ ಅಂತಾನೆ ಹೇಳ್ಬೋದು. ಇದು ವೈನ್ ಕಲರ್ ಅಲ್ಲಿ ಇದೆ ಈ ಸ್ಯಾರಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಇದೆಯೋ ಸೇಮ್ ಪಲ್ಲು, ಸೇಮ್ ಡಿಟ್ಟೋ, ಬಟ್ ಕಲರ್ಸ್ ಮಾತ್ರ ಚೇಂಜಸ್ ಇದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಈ ದಸರಾ ಹಬ್ಬಕ್ಕೆ ಆಫರ್ ಪ್ರೈಸಲ್ಲಿ ಕೂಡ ನಾವು ಕೊಡ್ತಾ ಇದ್ದೀವಿ.
ಈ ಪ್ರೈಸ್ನ ನಾವು ಲಾಸ್ಟಲ್ಲಿ ಹೇಳ್ತೀವಿ, ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ನಿಮಗೆ ಪೂರ್ತಿ ಇನ್ಫಾರ್ಮೇಶನ್ ಸಿಗುತ್ತೆ. ಪ್ರೈಸ್ ಕೂಡ ತುಂಬ ತುಂಬ ತುಂಬಾನೇ ರೀಸನಬಲ್ ಪ್ರೈಸ್ ಇದೆ. ಇನ್ನು ಈ ಸ್ಯಾರಿಗೆ ಬ್ಲೌಸು ನೋಡಿ, ಈ ರೀತಿ ಡಿಸೈನರ್ ವೇರ್ ಬ್ಲೌಸ್ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ಸೀಕ್ವೆನ್ಸ್ ವರ್ಕ್ ಇರುವಂತ ಬ್ಲೌಸ್ ಇದೆ. ಮತ್ತೆ ಈ ಸೀಕ್ವೆನ್ಸ್ ವರ್ಕ್ ಯಾವುದು ಚುಚ್ಚೋದಿಲ್ಲ, ತುಂಬಾನೇ ಫಿನಿಶಿಂಗ್ ಚೆನ್ನಾಗಿದೆ. ಇನ್ನು ಈ ಝರಿಯಲ್ಲಿ ಬುಟ್ಟಾಸ್ ಕೊಟ್ಟಿದ್ದಾರಲ್ಲ, ಈ ಬುಟ್ಟಾಸು ಅಷ್ಟೇ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ, ಝರಿ ಕ್ವಾಲಿಟಿ. ಇನ್ನು ನೆಕ್ಸ್ಟ್ ಕಲರ್ ಅಂತೂ very beautiful royal blue colour, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಈ ರಾಯಲ್ ಬ್ಲೂಗೂ ಅಷ್ಟೇ ನೀವು ವೇರ್ ಮಾಡಿದ್ರೆ ತುಂಬಾ ರಾಯಲ್ ಆಗಿ ಕಾಣಿಸ್ತೀರಾ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದಾವೆ ಕಲರ್ಸ್ ಎಲ್ಲಾನು. ನೋಡಿ, ಈ ಸ್ಯಾರಿಗೆ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬಂದಿದೆ, ಸೇಮ್ ಪಲ್ಲು ಬ್ಲೌಸ್ ಕೂಡ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ನೋಡಿ, ಈ ರೀತಿ ಡಿಸೈನರ್ ವೇರ್ ಬ್ಲೌಸ್ ಕೊಟ್ಟಿದ್ದಾರೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಯಾವುದೇ ಕಾರಣಕ್ಕೂ ಈ ಕಲೆಕ್ಷನ್ಸ್ ನ ಮಿಸ್ ಮಾಡ್ಕೋಬೇಡಿ. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ರಾಮ ಗ್ರೀನ್. ನೋಡಿ, ರಾಮ ಗ್ರೀನ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಎಲ್ರಿಗೂ ತುಂಬಾ ಜನ like ಮಾಡ್ತಾರೆ ರಾಮ ಗ್ರೀನ್ ನ. ನೋಡಿ, ಈ ಸ್ಯಾರಿಗೆ ಈ ಕಲರು ಬ್ಲೌಸ್ ಬಂದಿದೆ ರಾಮ ಗ್ರೀನ್ ಅಲ್ಲೇ. ನೋಡಿ, ಈ ರೀತಿ ಬ್ಲೌಸ್ ಬಂದಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಸ್ಯಾರಿಗೂ ಅಷ್ಟೇ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ನಿಮ್ಗೆ ತೋರಿಸಿದ್ನಲ್ಲ, ಸೇಮ್ ಅದೇ ರೀತಿ ಪಲ್ಲು ನೋಡಿ ಬ್ಲೌಸ್ ಈ ತರ ಬಂದಿದೆ. ಇನ್ನು ನೆಕ್ಸ್ಟ್ ಈ ಸ್ಯಾರಿ ನಾನು ವೇರ್ ಮಾಡಿದ್ದೀನಲ್ಲ ಪೀಕಾಕ್ ಬ್ಲೂ, ಅದೇ ಸೇಮ್ ನೋಡಿ, ನೀವು ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ಕಾಣಿಸುತ್ತೆ. ನಾನು ವೇರ್ ಮಾಡಿರೋ ಸ್ಯಾರಿ ತರನೇ ಸೇಮ್ ಕಲರ್ ಸೇಮ್ ಡಿಸೈನ್. ನಾನು ವೇರ್ ಮಾಡಿರೋ ಸ್ಯಾರಿ ಯಾವ ಕಲರ್ ಇದೆಯೋ ಅದೇ ಕಲರ್ ಪೀಕಾಕ್ ಬ್ಲೂ. ಇನ್ನು ಸೇಮ್ ಪಲ್ಲು ಬರುತ್ತೆ, ಬ್ಲೌಸ್ ಕೂಡ ಸೇಮ್ ಬರುತ್ತೆ ಈ ರೀತಿ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ಪಿಂಕ್ ಕಲರ್. ನೋಡಿ, ಪಿಂಕ್ ಕಲರ್ ಮತ್ತೆ ಬೆಂಟೆಕ್ಸ್ ಬಾರ್ಡರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ. ಮತ್ತೆ ಈ ಪಿಂಕ್ ಕಲರ್ಗೆ ನೋಡಿ ಈ ರೀತಿನೇ ಬ್ಲೌಸ್ ಬಂದಿದೆ, ಸೀಕ್ವೆನ್ಸ್ ಬ್ಲೌಸ್. ಇನ್ನು ಪಲ್ಲು ಚಿಕ್ಕ ಪಲ್ಲು ಬರುತ್ತೆ, ನಾವು ವೇರ್ ಮಾಡಿದೀನಲ್ಲ ಸ್ಯಾರಿಯಲ್ಲಿ ಸೇಮ್ ಅದೇ ರೀತಿ ಪಲ್ಲು ಬರುತ್ತೆ. ಇನ್ನು ಬೆಂಟೆಕ್ಸ್ ಬಾರ್ಡರ್ ನೀವು ನೋಡ್ತಾ ಇರ್ಬೋದು. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ನೋಡಿ, ಮೆರೂನ್ ಕಲರ್ ಅಲ್ಲಿ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಮೆರೂನ್ ಕಲರ್ ಸೇಮ್ ಝರಿ ಲೈನ್ಸ್ ಬಂದಿರುತ್ತೆ. ಓವರ್ ಆಲ್ ಸ್ಯಾರಿ ಬಾರ್ಡರು ಸೇಮ್, ನಾನು ಆಲ್ರೆಡಿ ಹೇಳಿರೋ ಹಾಗೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಮತ್ತೆ ಬ್ಲೌಸು ನೋಡಿ ಮೆರೂನ್ ಕಲರ್ ಅಲ್ಲಿ ಈ ರೀತಿ ಬ್ಲೌಸ್ ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಇನ್ನ ಪಲ್ಲು ಚಿಕ್ಕ ಪಲ್ಲು ಬರುತ್ತೆ, ನಾನು ಆಲ್ರೆಡಿ ವೇರ್ ಮಾಡಿ ತೋರಿಸಿದೀನಲ್ಲ ಸ್ಯಾರಿಲಿ ಅದೇ ರೀತಿ. ಇನ್ನು ನೆಕ್ಸ್ಟ್ ಕಲರ್ ನೋಡಿ ಪರ್ಪಲ್ ಕಲರ್ ಅಲ್ಲಿ ಇದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೇಮ್ ಝರಿ ಲೈನ್ಸ್ ಬರುತ್ತೆ, ಮತ್ತೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಮತ್ತೆ ಬ್ಲೌಸು ನೋಡಿ ಈ ರೀತಿ ಡಿಸೈನರ್ ವೇರ್ ಬ್ಲೌಸ್ ಕೂಡ ಬರುತ್ತೆ. ಇನ್ನು ನೆಕ್ಸ್ಟ್ ಇದಕ್ಕೆ ಪಲ್ಲು ಚಿಕ್ಕ ಪಲ್ಲುನೇ ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಈ ಪರ್ಪಲ್ ಕಲರ್ ಕೂಡ. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಇದು ಲೀಫ್ ಗ್ರೀನ್ ಬರುತ್ತೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಇದು ಲೀಫ್ ಗ್ರೀನ್ ಕಲರ್, ಇನ್ನು ಬಾಟಲ್ ಗ್ರೀನು ಇದೆ, ಅದಕ್ಕೋಸ್ಕರ ನಾನು ನೀವು ನೆನ್ಪಿಟ್ಕೊಳ್ಳಿ. ಈ ಬಾಟಲ್ ಗ್ರೀನ್ಗೂ ಈ ಗ್ರೀನ್ಗೂ ಡಿಫ್ರೆನ್ಸ್ ಇದೆ ನೋಡಿ. ಈ ಲೀಫ್ ಗ್ರೀನಲ್ಲೂ ಕೂಡ ಸೇಮ್ ಇದೇ ರೀತಿ ಸ್ಯಾರಿ ಬಂದು ನೋಡಿ ಈ ರೀತಿ ಬ್ಲೌಸ್ ಬರುತ್ತೆ, ಈ ರೀತಿ ಡಿಸೈನರ್ ವೇರ್ ಬ್ಲೌಸ್ ಮತ್ತೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಸೇಮ್ ಡಿಟೋ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೆ ಸೇಮ್ ಅದೇ ರೀತಿ ಪಲ್ಲು ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಬಾಟಲ್ ಗ್ರೀನ್ ಅಲ್ಲಿ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ತರ ವೇರ್ ಮಾಡಿದ್ರೆ ಸ್ವಲ್ಪ ಸಿಲ್ಕ್ ಸ್ಯಾರಿ ತರನೇ ಅನ್ಸುತ್ತೆ ಈ ಸ್ಯಾರೀಸ್ ಎಲ್ಲಾನು. ನೀವು ಆರಾಮ್ಸೆ ಸಿಂಪಲ್ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು ಅಂತಾನೆ ಹೇಳ್ಬೋದು. ಇನ್ನ ಈ ಸ್ಯಾರಿಯಲ್ಲಿ ನೋಡಿ ಸೇಮ್ ಅದೇ ರೀತಿ ಝರಿ ಲೈನ್ಸ್ ಬರುತ್ತೆ, ಮತ್ತೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಮತ್ತೆ ಬ್ಲೌಸ್ ಕೂಡ ನೋಡಿ ಇದೇ ರೀತಿ ಬ್ಲೌಸ್ ಕೂಡ ಬರುತ್ತೆ ಡಿಸೈನರ್ ವೇರಲ್ಲಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಆರಾಮ್ಸೆ ನೀವು ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ಮತ್ತೆ ಪ್ರೈಸ್ ಕೂಡ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಇರುತ್ತೆ. ಸೇಮ್ ಈಗ ನಾನು ವೇರ್ ಮಾಡಿರೋ ಸ್ಯಾರಿ ಯಾವ ರೀತಿ ಇದೆಯೋ ಅದೇ ರೀತಿ ಡಿಟ್ಟೋ, ಕಲರ್ಸ್ ಮಾತ್ರ change. Almost 8 to 9 colours ನಾನು ನಿಮಗೆ ತೋರಿಸಿದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಈ ಸ್ಯಾರೀಸ್ ಪ್ರೈಸ್ ಬಂದು ಓನ್ಲಿ 999 ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಾವು ಅನೌನ್ಸ್ ಮಾಡ್ತಾ ಇದೀವಿ. ಓನ್ಲಿ 999 ಮತ್ತೆ ಫ್ರೀ ಶಿಪ್ಪಿಂಗ್ ಸಿಗ್ತಾ ಇದೆ, 999 ರೂಪಾಯಿ ಮತ್ತೆ ಫ್ರೀ ಶಿಪ್ಪಿಂಗ್. ಇನ್ನು ಏನಕ್ಕೆ ವೆಯ್ಟ್ ಮಾಡ್ತಿದ್ದೀರಾ? ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಫ್ರೀ ಶಿಪ್ಪಿಂಗ್ ಕೂಡ ನಾವು ನಿಮಗೆ ಕೊಡ್ತಾ ಇದೀವಿ. ಲಾಸ್ಟ್ ಟೈಮ್ ನಾವು ಶಿಪ್ಪಿಂಗ್ ಫ್ರೀ ಕೊಟ್ಟಿರ್ಲಿಲ್ಲ, ಬಟ್ ಈಗ ನಾವು ಈ ದಸರಾ ಆಫರ್ ಆಗಿ ನಾವು ನಿಮಗೆ ಈ ಸ್ಯಾರೀಸ್ ಮತ್ತೆ ಇದೆಲ್ಲ ತುಂಬಾ ಗ್ರ್ಯಾಂಡ್ ಆಗಿದೆ. ಈ ಫೆಸ್ಟಿವಲ್ ಸೀಸನ್ಗೆ ಬೆಸ್ಟ್ ಸ್ಯಾರೀಸ್ ಅಂತಾನೆ ಹೇಳ್ಬೋದು. ಇನ್ನು 8 to 9 colours available ಇದೆ ಮತ್ತೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸ್ಟಾಕ್ ಕೂಡ ನೀವು ನೋಡಿರ್ಬೋದು, ತುಂಬಾನೇ ಚೆನ್ನಾಗಿದೆ ಮತ್ತೆ ಲಿಮಿಟೆಡ್ ಸ್ಟಾಕ್ ಇದೆ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಳ್ಳಿ. ಇನ್ನು ನಾವು ಆನ್ಲೈನ್ ಪೇಮೆಂಟ್ಸ್ ಮಾಡಿದ್ರೆ ಇವ್ರು ನಮಗೆ ಕಳಿಸ್ತಾರ ಇಲ್ವಾ ಸ್ಟಾಕು ಕೊರಿಯರ್ ಅಂತ ಏನಾದರೂ ನಿಮ್ಗೆ ಡೌಟ್ ಇದ್ರೆ ನೀವು ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಳ್ಳಿ. ನಿಮಗೆ ಕೊರಿಯರ್ ಕಳಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ, ಇನ್ನು ನಾವು ರಿವ್ಯೂಸ್ ಎಲ್ಲ ಹಾಕ್ತಾ ಇರ್ತೀವಿ, ತುಂಬ ಜನ ಬುಕ್ ಮಾಡ್ಕೊತಾ ಇದ್ದಾರೆ. ಹಳೊಬ್ರಿಗೆ ಯಾವುದೇ ರೀತಿ ಭಯ ಇರಲ್ಲ, ಇನ್ನು ಹೊಸೊಬ್ರಿಗೆ ಕೆಲವೊಬ್ಬರಿಗೆ ಈ ರೀತಿ ಭಯ ಇರುತ್ತೆ, ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇವ್ರು ನಮಗೆ ಕಳಿಸ್ತಾರಾ ಇಲ್ವಾ ಅಂತ. ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಕೊರಿಯರ್ ಬಂದ ತಕ್ಷಣ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ನಾವು ಚೆಕ್ ಮಾಡಿನೇ ಕಳಿಸ್ತೀವಿ. ಸೊ ನಮಗೂ ಗೊತ್ತಾಗದೆ ಏನಾದರೂ ಬೈ ಮಿಸ್ ಆಗಿ ಏನಾದರೂ ಡ್ಯಾಮೇಜ್ ಇದ್ರೆ ಸೊ ನಾವು ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರನೇ ನಾವು ಅಕ್ಸೆಪ್ಟ್ ಮಾಡ್ತೀವಿ. ಇನ್ನು ನಮ್ಮದು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ನೀವೆಲ್ಲ ಯೂಟ್ಯೂಬಲ್ಲಿ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ನಮಗೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತಾ, ಇನ್ನು ನಮ್ಮದು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಫೇಸ್ಬುಕ್ಕಲ್ಲೂ ಕೂಡ ಅಂತ ಹೇಳ್ತಾ, ಇನ್ನು ನಿಮ್ಗೆ ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions ನ like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.